ಧರ್ಮಕ್ಕಿಂತ ದೇಶ ಶ್ರೇಷ್ಠ. ಭಾರತೀಯತೆಯ ಮೌಲ್ಯ ಆದರ್ಶಗಳನ್ನ ಜೀವನದ ಪ್ರತಿ ಕ್ಷಣಗಳಲ್ಲಿ ಎತ್ತಿ ಹಿಡಿಯುವುದೇ ರಾಷ್ಟ್ರಪ್ರೇಮವೆನಿಸಿದೆ. ರಾಮಭಕ್ತಿ ಅಂದ್ರೆ ರಾಷ್ಟ್ರಭಕ್ತಿ. ದೇಶದ ಬಾಹ್ಯ ಸಂಪತ್ತುಗಳನ್ನ ದಾಳಿಕೋರರು ಲೂಟಿ ಮಾಡಿದ್ರು ಆಧ್ಯಾತ್ಮವೆಂಬ ದೇಶದ ಆಂತರ್ಯ ಶಕ್ತಿಯನ್ನ ಲೂಟಿ ಮಾಡಲು ಯಾರಿಂದಲೂ ಸಾಧ್ಯವಾಗಿಲ್ಲ ಎಂದು ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ ನುಡಿದರು. ಅವರು ಆಗಸ್ಟ್ 15ರಂದು ಒಡಿಯೂರು ಶ್ರೀ ವಿದ್ಯಾಪೀಠದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಮಾರಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಬಳಿಕ ಶ್ರೀ ಸಂಸ್ಥಾನದ ರಾಜಾಂಗಣದಲ್ಲಿ ನಡೆದ ಸಭೆಯಲ್ಲಿ ಆಶೀರ್ವಚನ ನೀಡಿದರು. ದೇಶ ಧರ್ಮವನ್ನ ಅಳಿಸಲು ಬಿಡದಿದ್ರೆ ಮಾತ್ರ ನಾವು ಶಾಂತಿ ನೆಮ್ಮದಿಯಿಂದ ಬಾಳಬಹುದು. ಭವ್ಯ ಭಾರತದ ನಿಜ ಅರ್ಥದ ಪ್ರಜೆಗಳಾಗಬೇಕು, ಉತ್ತಮ ಭಾರತ ನಿರ್ಮಾಣದ ರೂವಾರಿಗಳಾಗಬೇಕೆಂದು ಕರೆ ನೀಡಿದರು. ಸಾಧ್ವಿ ಶ್ರೀ ಮಾತಾನಂದಮಯಿ ಮಾತನಾಡಿ, ಪ್ರಕೃತಿ ಪ್ರೇಮ ಈಶಭಕ್ತಿಯೊಂದಿಗೆ ದೇಶಭಕ್ತಿಯ ಮೂಲಕ ದೇಶದ ಆಸ್ತಿ ಆಗಬೇಕು. ಭಾರತೀಯತೆ ಪ್ರತಿಯೊಬ್ಬರ ಉತ್ಕೃಷ್ಟ ಜೀವನದ ಮೂಲಕ ಮೇಳೈಸಬೇಕು ಎಂದು ತಿಳಿಸಿದರು.
ಒಂದು ದೇಶವನ್ನು ಮುಗಿಸಬೇಕಾದ್ರೆ ಸುಲಭದ ನೀತಿಯನ್ನು ಹೇಳಿಕೊಟ್ಟಿದ್ದಾರೆ ಬ್ರಿಟಿಷರು. ಏನಂತ ನಿಮಗೆ ಗೊತ್ತಿರಬಹುದು, ಒಡೆದು ಆಳುವ ನೀತಿ ಅಂತ. ಅವರೊಳಗೆ ಜಗಳ ಶುರು ಮಾಡಿದರೆ ಮುಗೀತದೆ, ಅಲ್ಲಿಗೆ ಏನು ಏನು ಉಳಿಲಿಕ್ಕಿಲ್ಲ, ದೇಶವನ್ನೇ ಒಡೆದು ಬಿಡ್ತಾರೆ. ಇದೆಲ್ಲ ಅವರ ಕುತಂತ್ರವನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಆಗಿದೆ. ಯಾವುದಿದ್ರೂ ಭಾರತ ದೇಶದ ಒಬ್ಬ ಪ್ರಜೆ ಅಂದರೆ ಅವ ಭಾರತೀಯ. ಭಾರತೀಯನೆಂದರೆ ಅವನಲ್ಲಿರುವಂಥ ಗುಣಗಳು ಏನು ಅಂತ ಒಮ್ಮೆ ನಾವು ಅವಲೋಕಿಸಿ ನೋಡಬೇಕು. ಎಲ್ಲ ವಿಶ್ವಕ್ಕೆ ಒಂದಷ್ಟು ಜಗದ್ಗುರುವಾಗಿ ಇರುವಂಥದ್ದು ಭಾರತ ಅಂತ. ಭಾರತದಲ್ಲಿ ಅಷ್ಟು ದೊಡ್ಡದು ಏನಿದೆ? ಎಷ್ಟು ಎಲ್ಲರೂ ಎಲ್ಲ ದೇಶದವರು ನೋಡೋದು ಭಾರತವನ್ನು. ಯಾಕೆ ಭಾರತವನ್ನೇ ನೋಡ್ತಾರೆ? ಭಾರತದಲ್ಲಿ ವಿಶಿಷ್ಟವಾಗಿರುವಂಥ ಅದ್ಭುತವಾಗಿರುವಂಥ ಒಂದು ಶಕ್ತಿ ಅಡಗಿದೆ ಅಂತ ಅವರಿಗೆ ಗೊತ್ತಿದೆ. ಅದು ಅಡಗಿರುವಂಥ ಅದ್ಭುತವಾದ ಶಕ್ತಿ ಯಾವುದು ಅಂತಂದರೆ ಆಧ್ಯಾತ್ಮಿಕತೆ. ಈ ಶಾಂತಿಗೆ, ಈ ನೆಮ್ಮದಿಗೆಲ್ಲ ದಾರಿ ಎಲ್ಲಿದೆ ಅಂತಂದರೆ ಇದು ಭಾರತದಲ್ಲಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅದರಿಂದ ಎಲ್ಲರೂ ನೋಡೋದು ಭಾರತದಲ್ಲಿ. ಈಗಾಗಲೇ ಹೇಳಿದರು, ಎಲ್ಲ ಸಂಪತ್ತನ್ನು ದೋಚಿಕೊಂಡು ಹೋದರು ಅಂತ. ಆದರೆ ಆಧ್ಯಾತ್ಮವನ್ನು ದೋಚಿಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಎಲ್ಲಾದರೂ ಆಚೆಯಿಂದ ಈಚೆ ಬಂದರೆ ಇಲ್ಲಿ ಉಳ್ಕೊಂಡು.